ಹಲೋ ಗೈಸ್, ಹಾರ್ದಿಕ್ ಪಾಂಡ್ಯಗೆ ಹನ್ನೆರಡು ಲಕ್ಷ ರೂಪಾಯಿ ದಂಡ ವಿಧಿಸಿದ ಬಿಸಿಸಿಐ. ಹಾಗಾದರೆ ಹಾರ್ದಿಕ್ ಪಾಂಡ್ಯಗೆ ಬಿಸಿಸಿಐ ದಂಡ ವಿಧಿಸಿದ್ದು ಏಕೆ ಅಂದುಕೊಳ್ಳೋದಾದರೆ, ಇಲ್ಲಿ ನೋಡ್ಬೋದು, ನಿನ್ನೆ ಮುಂಬೈ ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ರೋಚಕ ಗೆಲುವು ಕಾಣಿತು. ಈ ಬಳಿಕ ಹಾರ್ದಿಕ್ ಪಾಂಡ್ಯ ಅವರಿಗೆ ಬಿಸಿಸಿಐ ಈಗ ಹನ್ನೆರಡು ಲಕ್ಷ ರೂಪಾಯಿ ಫೈನ್ ಕೂಡ ಇಲ್ಲಿ ಹಾಕಿದೆ. ಏತಕ್ಕೆ ಈ ಒಂದು ಫೈನ್ ಬಿತ್ತು ಅಂದ್ಕೊಳ್ಳೋದಾದರೆ, ಹಾರ್ದಿಕ್ ಪಾಂಡ್ಯ ಏನಪ್ಪ ಅಂದರೆ slow over rate ನಿಯಮ ಈಗ ಉಲ್ಲಂಘನೆ ಮಾಡಿದ್ದಾರೆ. ಇದಕ್ಕಾಗಿ ಇವರಿಗೆ ಹನ್ನೆರಡು ಲಕ್ಷ ರೂಪಾಯಿ ಪಂದ್ಯದಲ್ಲಿ ಈಗ ವಿಧಿಸಲಾಗಿದೆ. ಅಂದರೆ ಇದು ಸೆಕೆಂಡ್ ಟೈಮ್ ರಿಪೀಟ್ ಆದರೆ, ಅಂದರೆ ಇದೇ ಥರ slow over rate ನಿಯಮ ಇವರು ಸೆಕೆಂಡ್ ಟೈಮ್ ಉಲ್ಲಂಘನೆ ಮಾಡಿದರೆ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಇಲ್ಲಿ ಫೈನ್ ಬೀಳುತ್ತೆ. ಹೀಗಾಗಿ ಇವರಿಗೆ ಇದು ಫಸ್ಟ್ ಅಫೆನ್ಸ್ ಆಗಿರೋದ್ರಿಂದ ಇವರಿಗೆ ಹನ್ನೆರಡು ಲಕ್ಷ ರೂಪಾಯಿ ಈಗ ಸದ್ಯಕ್ಕೆ ಫೈನ್ ಬಿದ್ದಿದೆ. ಇದು ಏನಪ್ಪ ಅಂದರೆ ಮುಂಬೈ ತಂಡಕ್ಕೆ ಶಾಕ್ ಅಂತ ಹೇಳ್ಬೋದು. ಬಟ್ ಮುಂಬೈ ತಂಡ ನಿನ್ನೆ ಪಂಜಾಬ್ ವಿರುದ್ಧ ಗೆದ್ದು ಬೀಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನೀವು ಜಾಯಿನ್ ಆಗ್ಬೋದು. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.